ನಿಮಿತ್ತವಾಗಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರಿ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ವೆರೈಟಿ ವೆರೈಟಿ ಸಾರಿಗಳು ಗಾರ್ಮೆಂಟ್ಸ್ ಬಟ್ಟೆಗಳು ಭಾರಿ ರಿಯಾಯಿತಿಯಲ್ಲಿ ಲಭ್ಯವಿದೆ ಗುಣಮಟ್ಟದ ಬಟ್ಟೆಗಳು ಸಾರಿಗಳು ಗಾರ್ಮೆಂಟ್ಸ್ ಖರೀದಿಗೆ ಹಿಂದೆ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಕಾಗವಾಡ ಏನು ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿ ಆದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲರು ನಾವು ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಶ್ರೀನಿವಾಸ್ ಅವ್ರ ನಾಮಪತ್ರ ಹಿಂದೆ ತಕ್ಕೋಬೇಕು ರಾಜು ಕಾಗೆ ಅವನ ಅವಿರೋಧ ಆಯ್ಕೆ ಮಾಡಬೇಕಂತೇಳಿ ನಮಗೆಲ್ಲ ಅವರು ಒಂದು ಆದೇಶ ಮಾಡಿದರು ಅದು ಅದಕ್ಕೆ ಒಂದು ಬ್ಯಾಂಕಿಗೆ ಬಂದು ಶ್ರೀನಿವಾಸ ಅವನು ಕಾಗವಾಡದಿಂದ ಹಿಂದೆ ಸರಿದು ರಾಜು ಕಾಗೆ ಅವ್ರು ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದೀವಿ ಅಂದರೆ ಸತೀಶ್ ಏನಂದ್ರೆ ರಾಜು ಕಾಗೆ ಅವರು ಭಾಳ ಸೀನಿಯರ್ ಇದ್ರು ಅಂದರೆ ಆ ಭಾಗದಲ್ಲಿ ಶಾಸಕರು ಇದ್ದಾರು ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ಐತಿ ನಾವು ಮಾಡೋಣ ಆದರೆ ಅವ್ರನ್ನಂದ್ರೆ ಅವ್ರ ಹಿರಿಯತನ ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಇಲೆಕ್ಷನ್ ಒಟ್ಸಾಡಿ ತ್ರಾಸು ಕೊಡೋಕೆ ಹೋಗ್ಬೇಡ್ರಿ ಅವ್ರಿಗೆ ಸಹಕಾರ ಕೊಡೋದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರ ಅಂದ್ರೆ ಆದೇಶ ಮೇರೆಗೆ ರಾಜು ಕಾಗೆ ಅವನ್ನ ಅವಿರೋಧ ಆಯ್ಕೆ ಮಾಡಿದೀವಿ ಮುಂದಿನ ದಿನ ಮೊದಲು ಕಾ ಕಾಗವಾಡ ಏನು ತಾಲ್ಲೂಕು ಬರ್ತಾಯಿದ್ದೆ ರೈತರ ಹಿತದೃಷ್ಟಿಯಿಂದ ಸೊ ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲ್ ಅವರು ಶ್ರೀನಿವಾಸ್ ಪಾಟೀಲ್ ಅವರು ಎಲ್ಲರೂ ಕೂಡಿ ರೈತರಿಗೆ ಆಗೋ ಕೆಲಸ ಮಾಡೋಕತ್ತೆ ಅಂದ್ಕೊಂಡರು ಎಲ್ಲರೂ ಮೀಟಿಂಗ್ ಆಗಿದೆ ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ನಮ್ಮ ಅಂದರೆ ಗುಂಪಿನ ಅಂದ್ರೆ ಇವತ್ತು ಚಂಡರಾಜ್ ಹಟ್ಟಿಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ನಮ್ಮ ಕಡೆ ಗುಂಪಿನೂ ಏಳು ಅವಿರೋಧ ಆಯ್ಕೆ ಆದ್ವಿ ಒಂದು ಗಣೇಶ್ ಹುಕ್ಕಿಯವರಾಗಿದ್ದರು ಮತ್ತು ರಾಜು ಕಾಗೆ ಅವರಂದರೆ ಉಸ್ತುವಾರಿ ಸಚಿವರು ನಗರ ಅವರೇ ಅವಿರೋಧ ಆದರು ಇನ್ನು ಮೋಸ್ಟ್ಲಿ ಒಂದು ಏಳಕ್ಕೆ ಚುನಾವಣೆ ನಡೀತವು ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ಒಟ್ಟು ನಾ ಏನಿಲ್ಲ ಬ್ಯಾಂಕ್ ಎಲ್ಲರೂ ರೈತರ ಆಶೀರ್ವಾದದಿಂದ ಜನರ ಆಶೀರ್ವಾದ ಮುಂದಿನ ಐದು ವರ್ಷಕ್ಕೆ ಅಗದಿ ಚೊಕ್ಕ ಅಂದರೆ ಕ್ಲೀನ್ ಆಡೈತೆ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು ಅದಕ್ಕೆ ಉಸ್ತುವಾರಿ ಮಂತ್ರಿ ಅವರಿಂದ ಇವತ್ತು ಕಾಗವಾಡ ತಾಲೂಕನ್ನು ಅವಿರೋಧ ಹಾಕಿ ರಾಮದೂರ್ಗೋತನಿ ಬೇರೆ ಬೇರೆನು ಪ್ರಯತ್ನ ಮಾಡ್ತಾ ಇದ್ರನ್ನುವಂಥ ಸುದ್ದಿ ಏನಾಯ್ತದ ಇಲ್ಲ ಎಲ್ಲಾನು ಪ್ರಯತ್ನ ಮಾಡಿದೆ ಅಂದ್ರೆ ಕಾಗವಾಡ ಅತನಿನೂ ಅವರ ಆಯ್ಕೆ ಆಗ್ಬೇಕಂತ ನಮ್ಗೆ ಇಚ್ಛಾ ಆಯ್ತು ಆದ್ರೆ ಅತನಿ ಆಗಾಕಂದ್ರೆ ಸಾಧ್ಯ ಇಲ್ಲ ಅಂತ ಅನ್ಸಾತ್ರಿ ಕಾಗವಾಡರ ನಾವೆಲ್ಲ ಮಾಡೋದಕ್ಕೆ ಅಟ್ಲ ಇಷ್ಟು ಇದನ್ನಾರು ಒಂದು ಮಾಡತ್ವಿ ರಾಮದು ಬಹುಶಃ ಮೂರು ಜನ ಉಳಿಬೋದು ಕನದಲ್ಲಿ ಅಂತೈತಿ ಬೈಲೊಂಗ್ಲಿ ಇಬ್ರು ಉಳಿಬೋದು ಚಿತ್ತೂರು ಇಬ್ರು ಉಳಿಬೋದು ರಾಯಬಾಗನು ಇಬ್ರು ಉಳಿಬೋದು ನಿಪ್ಪಾನಿನೂ ಇಬ್ರು ಉಳಿಬೋದು ಅತನಿ ನಿಂಗೈತಿ ಮೋಸ್ಟ್ಲಿ ಒಂಬತ್ತಂತೆ ಅವಿರೋಧ ಆಯ್ಕೆ ಆದಂಗೆ ಆಗಿ ಆದೂರಿ ಇನ್ನು ಏಳಕ್ಕೆ ಚುನಾವಣೆ ನಡೀತಾವು ಅವು ಚುನಾವಣೆ ಎಲ್ಲರೂ ಯಾಕಂದರೆ ಎಲ್ಲ ನಮ್ಮವ್ರೀತಾರು ಸಮಾಜದಲ್ಲಿ ಶಾಂತಿ ಎಲೆಕ್ಷನ್ ಮಾಡೋಣ ಒಂದು ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅದಕ್ಕೆ ಏನಿಲ್ಲ ಮುಂದಿನ ಐದು ವರ್ಷ ಬ್ಯಾಂಕ್ನತಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸೋ ಎಲ್ಲರೂ ಕೂಡಿ ಜಿಲ್ಲಾನ ಎಲ್ಲ ಲೀಡ್ರುಗಳು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದಕ್ಕೆ ಇವತ್ತು ಅಂದ್ರೆ ಸನ್ಮಾನ್ಯ ಸತೀ ಜಾರ್ಗಳು ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನು ರಾಜೀವ್ ಕಾಗೇವನ್ ಅವಿರೋಧ ಆಯ್ಕೆ ಮಾಡ್ತಾಯಿದ್ವಿ ಕೂಡ ಒಬ್ಬೊಬ್ಬರು ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ರೀ ಎಲ್ಲರೂ ವಿಡ್ಡ್ರಾ ಮಾಡ್ಕೊಂಡ್ರಿ ಈಗ ಆದ ಗುಂಪಿನ ಅನ್ನೋದು ಏಳು ಕಟ್ಟು ಕ್ಲಿಯರ್ ನಮ್ಮವ್ರ ಅವಿರೋಧ ಹಾಕಿ ಅದ್ರಿ ಗಣೇಶ್ ಹುಕ್ಕೇರಿ ಅವರು ಕಾಮನ್ ಕ್ಯಾಂಡಿಡೇಟ್ ಅವರು ಅವಿರೋಧ ಹಾಕಿದ್ರು ರಾಜು ಕಾಗೆ ಅವರು ಉಸ್ತುವಾರಿ ಮಂತ್ರಿ ಅವರ ಆದೇಶ ಮೇರೆಗೆ ಮಾತ್ರ ಅಂದ್ರೆ ಅವ್ರು ಉಸ್ತುವಾರಿ ಕ್ಯಾಂಡಿಡೇಟ್ ಅಂತೂ ನಮ್ದು ಲೆಕ್ಕ ಲೆಕ್ಕಾಗಿರೋದಲ್ಲ ಈಗ ಎಲ್ಲರೂ ನಮ್ಮ ಬಂದಾಗ ಬರ್ತಾರ ಆಮೇಲೆ ಇಲೆಕ್ಷನ್ ಆದ ಕುಲಿಯರ್ ಈಗ ಎಲ್ಲರೂ ಈಗ ಎಲೆಕ್ಷನ್ತೈತಿ ನಾಳೆ ಎಲ್ಲ ಬನ ಕೂಡ ಕೇಸ್ ಎಲ್ಲರೂ ಕೂಡ ಚಂದಂಗ ಬ್ಯಾಂಕ್ ರೀ ಜಗಳ ಎಲ್ಲಿ ರೀ ಇಲೆಕ್ಷನ್ ಆಗೋತಕ್ಕ ಇಲೆಕ್ಷನ್ ಜಗಳ ಬಿಡುದು ಡೆವಲಪ್ಮೆಂಟ್ ಬ್ಯಾಂಕಿನ ಹಿತ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ ತಾಲೂಕಿನ ಬಹುಶಃ ಚುನಾವಣೆ ಆಗ್ತಾವ್ರಿ ಇಷ್ಟೆಲ್ಲ ಒಟ್ಟು ಎಲ್ಲನೂ ಸಮಾಧಾನ ಮಾಡಕ್ ಪ್ರಯತ್ನ ಮಾಡ್ತೀವಿ ಚುನಾವಣೆ